ಹಾಯ್ ಫ್ರೆಂಡ್ಸ್, Putani Kalarava Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನೊಂದು ಬೆಸ್ಟ್ ಹೋಮ್ ರೆಮಿಡಿನ ಹೇಳ್ಕೊಡ್ತಾ ಇದ್ದೀನಿ. ಇದು ಜ್ವರ, ಶೀತ ಮತ್ತು ಕೆಮ್ಮಿಗೆ ರಾಮಬಾಣ ಅಂತಲೇ ಹೇಳ್ಬೋದು. ತುಂಬಾ ಯೂಸ್ಫುಲ್ ಆಗಿರೋ ಮನೆಮದ್ದು ಇದು. ಎಲ್ಲ ಮಕ್ಕಳಿಗೂ ಕೂಡ ಕೊಡ್ಬೋದು. ಈ ಹೋಮ್ ರೆಮಿಡಿ ಮಾಡಲಿಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಪುದಿನ ಪುದೀನ ಸೊಪ್ಪು, ತುಳಸಿ ಸೊಪ್ಪು, ಜೊತೆಗೆ ಮೂರಿಂದ ನಾಲ್ಕು ದೊಡ್ಡಪತ್ರೆ ತೊಗೊಂಡಿದ್ದೀನಿ. ಈ ದೊಡ್ಡಪತ್ರೆ ತುಂಬಾ ಆರೋಗ್ಯ ಗುಣಗಳನ್ನು ಹೊಂದಿರುತ್ತೆ. ಗಾಯ ಅಥವಾ ಚೇಳು ಕಡಿದಾಗ ಪ್ರಥಮ ಚಿಕಿತ್ಸೆಗಾಗಿ ಈ ದೊಡ್ಡಪತ್ರೆ ಎಲೆನ ಜಜ್ಜಿ ಹಚ್ತಾರೆ. ದೊಡ್ಡಪತ್ರೆ ಎಲೆನ ತಂಬುಳಿ ಅಥವಾ ಚಟ್ನಿ ಕೂಡ ತಯಾರಿಸಿ ಬಳಸ್ತಾರೆ. ಡೈಲಿ ಒಂದು ದೊಡ್ಡಪತ್ರೆ ತಿನ್ನೋದ್ರಿಂದ ಇಮ್ಯುನಿಟಿ ಪವರ್ ಕೂಡ ಇಂಪ್ರೂವ್ ಆಗುತ್ತೆ ಅಂತ ಹೇಳ್ಬೋದು. ಈ ದೊಡ್ಡಪತ್ರೆನ ನಾನು ಒಂದು ಸ್ವಲ್ಪ ಬಿಸಿ ಮಾಡ್ಕೋತಾ ಇದ್ದೀನಿ. ಯಾಕೆ ಅಂದರೆ ಇದರಲ್ಲಿರೋ ರಸನ ತೆಗಿಲಿಕ್ಕೆ. ಸ್ವಲ್ಪ ಬಾಣಲಿ ಬಿಸಿ ಆದಮೇಲೆ ದೊಡ್ಡಪತ್ರೆನ ಲೈಟಾಗಿ ಹುರ್ಕೋಬೇಕು. ನೋಡಿ ಎಷ್ಟು ಸಾಫ್ಟಾಗಿದೆ. ಅಷ್ಟು ನಾವು ಹಾಕಿದಾಗ ದೊಡ್ಡಪತ್ರೆ ತುಂಬ ಗಟ್ಟಿ ಇತ್ತು, ಮತ್ತು ಹಾಕಿದಾಗ ಸಾಫ್ಟ್ ಆಗುತ್ತೆ ನೋಡಿ. ಅದಾದಮೇಲೆ ನಾನು ತುಳಸಿ ಸೊಪ್ಪು ಮತ್ತು ಪುದೀನಾನ ಸ್ವಲ್ಪ ಬೆಚ್ಚಗೆ ಮಾಡ್ಕೋತಾ ಇದ್ದೀನಿ. ತೀರಾ ಬೆಚ್ಚಗೆ ಮಾಡೋಕೆ ಹೋಗಬಾರ್ದು, ಡ್ರೈ ಆಗಿಬಿಡುತ್ತೆ. ಒಂದು ಮೀಡಿಯಮ್, ಒಂದು ಫಿಫ್ಟಿ ಪರ್ಸೆಂಟ್ ಬೆಚ್ಚಗೆ ಮಾಡ್ಕೊಂಡ್ರೆ ಸಾಕು. ತೀರಾ ಹುರಿದ್ರೆ ಡ್ರೈ ಆಗಿ ರಸ ಬರದೇ ಇರ್ಬೋದು. ಹಾಗಾಗಿ ಒಂದು ಫಿಫ್ಟಿ ಪರ್ಸೆಂಟ್ ನಾವು ಮಾಡ್ಕೋಬೇಕಾಗುತ್ತೆ. ನೋಡಿ, ಇದನ್ನು ತೆಗೆದಿಟ್ಕೋತಾ ಇದ್ದೀನಿ. ಇದರಿಂದ ನಾವು ರಸನ ತೆಗಿಬೇಕಾಗುತ್ತೆ. ತುಳಸಿ ಸೊಪ್ಪು ಮತ್ತು ಪುದೀನ ಫಸ್ಟ್ ತೆಗಿತಾ ಇದ್ದೀನಿ. ದೊಡ್ಡಪತ್ರೆ ಆಲ್ರೆಡಿ ಸಾಫ್ಟ್ ಆಗಿರೋದ್ರಿಂದ ಅದರಲ್ಲಿ ನೀರು ತಾನಾಗೇ ಬಿಟ್ಕೊಂಡಿರುತ್ತೆ. ನೋಡಿ ಎಷ್ಟು ರಸ ಬರ್ತಿದೆ ಅಂತ ಹೇಳಿ ನೋಡ್ತಾ ಇದ್ದೀರಾ ನೀವೇನೆ. ತುಳಸಿಗೂ ಕೂಡ ರೋಗ ನಿರೋಧಕ ಶಕ್ತಿ ಜಾಸ್ತಿನೇ ಇರುತ್ತೆ. ಇದು ಶ್ವಾಸಕೋಶ ಸಮಸ್ಯೆಗಳಿಗೆ ಪರಿಹಾರ ಕೂಡ ಕೊಡುತ್ತೆ. ತುಳಸಿ ತಿನ್ನೋದ್ರಿಂದ ಜೀರ್ಣಕ್ರಿಯೆನ ಸುಧಾರಿಸ್ಬೋದು, ಮಧುಮೇಹ ಕೂಡ ನಿಯಂತ್ರಣಕ್ಕೆ ಬರುತ್ತೆ. ತುಳಸಿ ಚರ್ಮದ ಆರೋಗ್ಯ ಕೂಡ ಕಾಪಾಡುತ್ತೆ. ನಮ್ಮ ತುಳಸಿ ಸೊಪ್ಪು ಆ್ಯಂಟಿಬಯೋಟಿಕ್ ಥರನೂ ವರ್ಕ್ ಮಾಡುತ್ತೆ ಅಂತ ಹೇಳ್ಬೋದು. ಇದೆಲ್ಲನೂ ಆಯಿತು ನೋಡಿ. ಎಲ್ಲನೂ ರಸನ ನೀಟಾಗಿ ಹಿಂಡಿ ತೆಗಿಬೇಕು. ಇದ್ರ ಜೊತೆ ನಾನು ಒಂದು ಎರಡು ಸ್ಪೂನು ಹನಿ ಯೂಸ್ ಮಾಡ್ತಾಯಿದ್ದೀನಿ. ಇದು ಪ್ಯೂರ್ ಹನಿ ಅಂತಲೇ ಹೇಳ್ಬೋದು. ಯಾವುದೇ ಅಂಗಡೀಲಿ ಕೂಡ ಬೈ ಮಾಡಿಲ್ಲ, ನಾವೇ ಓನಾಗಿ ಅಳಿಸಿ ತೆಗೆದಿರೋ ಹನಿ ಇದು. ತುಂಬ ಪ್ಯೂರ್ ಹನಿ, ತುಂಬ ಒಳ್ಳೆಯದು ಮಕ್ಕಳಿಗೆ ಮಾತ್ರ. ಪುದೀನ ಕೂಡ ಶೀತ ಮತ್ತು ಕೆಂಪು ಕೆಮ್ಮನ್ನು ನಿವಾರಣೆ ಮಾಡುತ್ತೆ. ತಲೆನೋವು ಮತ್ತು ವಾಕರಿಕೆನ ಪುದೀನ ಸೊಪ್ಪು ನಿವಾರಣೆ ಮಾಡುತ್ತೆ. ರಕ್ತದೊತ್ತಡ ಕೂಡ ಕಡಿಮೆ ಮಾಡುತ್ತೆ. ಪುದೀನ ಸೊಪ್ಪನ್ನ ತಿನ್ನೋದ್ರಿಂದ ಬಾಯಲ್ಲಿ ಏನಾದರೂ ಸ್ಮೆಲ್ ಬರ್ತಾಯಿದ್ರೆ ಕಡಿಮೆ ಆಗುತ್ತೆ. ಸೊ ಈ ಮೂರನ್ನು ಹಾಕಿ ಜೊತೆಗೆ ಹನಿ ಸೇರಿಸಿ ಒಂದು ಬೆಸ್ಟ್ ಹೋಮ್ ರೆಮಿಡಿನ ಮಾಡಿದ್ದೀನಿ. ಈ ಹೋಮ್ ರೆಮಿಡಿ ಜ್ವರ, ಶೀತ ಮತ್ತು ಕೆಮ್ಮುಗಳಿಗೆ ತುಂಬಾ ಎಫೆಕ್ಟಿವು ಮತ್ತು ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ತುಂಬ ಒಳ್ಳೆಯ ಹೋಮ್ ರೆಮಿಡಿ, ಎಲ್ಲ ಏಜ್ ಮಕ್ಕಳಿಗೂ ಕೊಡ್ಬೋದು. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಲೈಕ್ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you all, keep supporting us.